ಸಹೋದರ ಸಹೋದರಿಯರೇ, ಇಸ್ಲಾಮಿನ ಅತಿ ವಿಶಿಷ್ಟವಾದ ಒಂದು ಇಬಾದತ್ತಾಗಿದೆ ಹಜ್ ಎಂಬುದು. ಹಜ್ ನಿರ್ವಹಿಸಲಿಕ್ಕೆ ಸ್ವಲ್ಪ ಕಷ್ಟ ಇರುವಂತಹ ಒಂದು ಇಬಾದತ್. ಹಜ್ಜಿನ ಸ್ಫೂರ್ತಿ, ಹಜ್ಜಿನ ಸ್ಪಿರಿಟ್, ಹಜ್ಜಿನ ಚೈತನ್ಯ ಒಬ್ಬರಿಗೆ ಅರ್ಥ ಆಗಲಿಲ್ಲ ಎಂದಾದರೆ ಅವರಿಗೆ ಹಜ್ ಎಂಬುದು ಒಂದು ಆಚಾರ ಮಾತ್ರ, ಹಜ್ ಎಂಬುದು ಒಂದು ಸಂಪ್ರದಾಯ ಮಾತ್ರ, ಒಂದು ಟೂರ್ ಮಾತ್ರ. ಕೆಲವು ಕಡೆ ಸುತ್ತುವುದು, ಕೆಲವು ಕಡೆ ನಡೆಯುವುದು, ಕೆಲವು ಕಡೆ ಮಲಗುವುದು, ಕೆಲವು ಕಡೆ ಓಡುವುದು, ಕೆಲವು ಕಡೆ ಕಲ್ಲೆಸೆಯುವುದು, ಹೀಗೆ ಕೆಲವು ಕರ್ಮಗಳು ಮಾತ್ರ ಹಜ್ಜಿನ ಸ್ಪಿರಿಟ್, ಹಜ್ಜಿನ ರೂಹ್, ಹಜ್ಜಿನ ಚೈತನ್ಯ ಒಬ್ಬನಿಗೆ ಅರ್ಥ ಆಗಲಿಲ್ಲ ಎಂದಾದರೆ ಹಜ್ ಹೀಗೆ ಕೆಲವು ಕರ್ಮಗಳು ಮಾತ್ರ. ಆದ್ದರಿಂದಲೇ ಹಜ್ ಮಾಡಿ ಮರಳಿ ಬರುವ ಧಾರಾಳ ಜನರು, ನೀವವರನ್ನು ಭೇಟಿಯಾದರೆ, ನೀವವರೊಂದಿಗೆ ಮಾತಾಡಿಸಿದ್ರೆ ಅವರು ಬಹಳಷ್ಟು ಕಂಪ್ಲೇಂಟ್ ಹೇಳ್ತಾರೆ. ಧಾರಾಳ ದೂರುಗಳಿರುತ್ತವೆ ಅವರ ಬಳಿ. ತುಂಬಾ ದುಡ್ಡು ಕೊಟ್ಟಿದ್ದೇವೆ, ಆದರೆ ಯಾವುದೇ ಫೆಸಿಲಿಟೀಸ್ ಇರಲಿಲ್ಲ, ಸವಲತ್ತುಗಳಿರಲಿಲ್ಲ, ಆ ಸಮಸ್ಯೆ ಇತ್ತು, ಈ ಸಮಸ್ಯೆ ಇತ್ತು, ಹಾಗಾಯಿತು, ಹೀಗಾಯಿತು. ಹೀಗೆ ಹಜ್ಜಿನಿಂದ ಮರಳಿ ಬಂದವರು ಧಾರಾಳ ದೂರು ಹೇಳುವವರಿದ್ದಾರೆ. ಯಾಕೆಂದರೆ ಹಜ್ಜಿನ ಚೈತನ್ಯ ಏನು ಅಂತ ತಿಳುವಳಿಕೆ ಇಲ್ಲದವರು, ಹಜ್ಜಿನ ಸ್ಪಿರಿಟ್ ಏನು ಅಂತ ಅರ್ಥ ಮಾಡದವರು, ಅವರ ದೃಷ್ಟಿಯಲ್ಲಿ ಹಜ್ಜ್ ಎಂಬುದು ಕೆಲವು ಕರ್ಮಗಳು ಮಾತ್ರ, ಹಜ್ಜ್ ಎಂಬುದು ಕೆಲವು ಆಚಾರಗಳು ಮಾತ್ರ, ಹಜ್ ಎಂಬುದು ಒಂದು ಸಂಪ್ರದಾಯ ಮಾತ್ರ. ಸಹೋದರ ಸಹೋದರಿಯರೇ, ಹಜ್ಜಿ ಒಂದು ಆಚಾರ ಖಂಡಿತ ಅಲ್ಲ. ಹಜ್ಜಿ ಆತ್ಮ ಮತ್ತು ಆಧ್ಯಾತ್ಮಿಕ ಜಗತ್ತಿನ ಮಧ್ಯೆ ನೇರವಾದ ಸಂಬಂಧ ಇರುವ ಅತಿ ವಿಶಿಷ್ಟವಾದಂತಹ ಒಂದು ಆರಾಧನೆಯಾಗಿದೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಜ್ಜಿನ ಬಗ್ಗೆ ಹೇಳಿದ್ದು, ಅಲ್ ಹಜ್ಜುಲ್ ಮಬ್ರೂರು ಲೈಸ ಲಹು ಜಜಾഉನ್ ಇಲ್ಲಲ್ ಜನ್ನ. ಮಬ್ರೂರಾದ ಹಜ್ಜಿಗೆ, ಅಲ್ಲಾಹು ಸ್ವೀಕರಿಸುವ ಹಜ್ಜಿಗೆ ಸ್ವರ್ಗದ ಹೊರತು ಬೇರೆ ಪ್ರತಿಫಲ ಇಲ್ಲ ಎಂದಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು. ಮಬರೂರಾದ ಹಜ್ಜಿಗೆ ಇರುವ ಪ್ರತಿಫಲ ಸ್ವರ್ಗ ಮಾತ್ರ. ಅಲ್ ಹುಜ್ಜಾಜು ವಲ್ ಉಮ್ಮಾರು ವಫ್ದುಲ್ಲಾಹಿ, ಹಾಜಿಗಳು ಮತ್ತು ಉಮ್ರ ಮಾಡುವವರು ಅವರಲ್ಲಾಹನ ಅತಿಥಿಗಳು, ಅವರಲ್ಲಾಹನ ಗೆಸ್ಟ್ಗಳು. ಇನ್ ದಅವುಹು ವಜಾಬಹುಂ, ಅವರು ಪ್ರಾರ್ಥಿಸಿದರೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರಿಗೆ ಉತ್ತರಿಸ್ತಾನೆ. ವ ಇನ್ ಇಸ್ತಗ್ಫರೂಹು ಗಫರ ಲಹುಂ, ಅವರಲ್ಲಾಹನೊಂದಿಗೆ ಕ್ಷಮೆ ಕೇಳಿದರೆ ಅವರಿಗೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಕ್ಷಮಿಸ್ತಾನೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಹಜ್ ಎಂಬುದು ಒಬ್ಬ ವಿಶ್ವಾಸಿಯ ಬದುಕಿನ ಅತ್ಯಂತ ಭಾವನಾತ್ಮಕವಾದ, ಬಹಳ ಇಮೋಷನಲ್ ಆದ ಒಂದು ಸಂದರ್ಭವಾಗಿದೆ. ಬದುಕಿನುದ್ದಕ್ಕೂ ನೀವು ಯಾವ ಕ್ಯಾಬಾದ ಕಡೆಗೆ ತಿರುಗಿ ನಮಾಜ್ ಮಾಡಿದ್ದೀರೋ ನಿಮ್ಮ ಬಾಲ್ಯಕಾಲದಿಂದ ಬದುಕಿನುದ್ದಕ್ಕೂ ನೀವು ಯಾವ ಕ್ಯಾಬಾದ ಕಡೆಗೆ ತಿರುಗಿ ನಿಂತು ನಮಾಜ್ ಮಾಡಿದ್ದೀರೋ ಆ ಕ್ಯಾಬಾವನ್ನು ನೇರವಾಗಿ ನೋಡುವ ಸಂದರ್ಭ, ಆ ಕ್ಯಾಬಾದ ಅಂಗಳದಲ್ಲಿ ನೀವು ನಿಲ್ಲುವ ಸಂದರ್ಭ, ಖಂಡಿತವಾಗಿಯೂ ಆ ಸಂದರ್ಭದಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯುವವರಿದ್ದಾರೆ. ನಿಯಂತ್ರಣ ಕಳಕೊಳ್ಳುವ ಧಾರಾಳ ಅನುಭವಗಳಿವೆ. ಕೈಬಾದ ಎದುರಿನಲ್ಲಿ ನಿಂತಾಗ ನಿಮ್ಮ ಹೃದಯ ಕಂಪಿಸ್ತದೆ. ಕೈಬಾದ ಎದುರಿನಲ್ಲಿ ನಿಂತಾಗ ಸಂತೋಷದಿಂದ, ಸಂಭ್ರಮದಿಂದ ನಿಮ್ಮ ಮನಸ್ಸು ಪುಳಕಿತವಾಗುತ್ತದೆ. ಕೈಬಾದ ಕಡೆಗಿರುವ ಆಕರ್ಷಣೆ ನಿಮ್ಮನ್ನು ರೋಮಾಂಚನಗೊಳಿಸ್ತದೆ. ಕೈಬಾವನ್ನು ಹೀಗೆ ದಿಟ್ಟಿಸಿ ನೋಡುತ್ತಾ ಇರುವಾಗ ಆ ಎಕ್ಸ್ಪೀರಿಯನ್ಸ್, ಆ ಅನುಭವ ಅತ್ಯಂತ ಚೇತೋಹಾರಿಯಾದ ಬಹಳ ರೋಮಾಂಚನದ ಅನುಭವ. ಕೈಬಾವನ್ನು ಹೀಗೆ ದಿಟ್ಟಿಸಿ ನೋಡುತ್ತಾ ಇರು. ಸಹೋದರ ಸಹೋದರಿಯರೇ, ಹಜ್ಜಿನಲ್ಲಿ ತವಾಫುಲ್ ವಿದಾ ನೀವು ನಿರ್ವಹಿಸಬೇಕು. ಹಜ್ಜಿನ ಎಲ್ಲ ಕರ್ಮಗಳು ಮುಗಿದು ನೀವು ಊರಿಗೆ ಮರಳುವಾಗ ಕೊನೆಯದಾಗಿ ತವಾಫುಲ್ ವಿದಾ, ವಿದಾಇನ ತವಾಫ್ ಅದು. ಆ ತವಾಫು ಮಾಡುವಾಗ ಕಣ್ಣೀರ ಕಟ್ಟೆಯೊಡೆಯದ ಯಾರೂ ಇರುವುದಿಲ್ಲ. ತವಾಫುಲ್ ವಿದಾ ಮಾಡುವಾಗ ಹೃದಯ ಕಂಪಿಸದ ಯಾರೂ ಇರುವುದಿಲ್ಲ. ಯಾಕೆಂದರೆ ನೀವು ವಿದಾಯ ಹೇಳುತ್ತಿರುವುದು ಕಾಬಾಕ್ಕೆ ಅಲ್ಲ, ಬದಲಾಗಿ ಇಲ್ಲಿಯ ತನಕ ನೀವು ಅತಿ ಹೆಚ್ಚು ಪ್ರೀತಿಸಿದ ಅಲ್ಲಾಹನಿಗೆ ವಿದಾಯ ಹೇಳುವಂತಹ ಭಾವ ಅದು. ವಲ್ಲದೀನ ಆಮನು ಅಶದ್ದು ಹುಬ್ಬಲ್ಲಿಲ್ಲ, ಅಲ್ಲಾಹನ ಹಜ್ಜಿನ ಪ್ರತಿಯೊಂದು ಕರ್ಮಗಳಲ್ಲೂ, ಹಜ್ಜಿನ ಹೆಜ್ಜೆ ಹೆಜ್ಜೆಗಳಲ್ಲೂ ಅಲ್ಲಾಹನೊಂದಿಗೆ ಅತಿ ಹೆಚ್ಚು ಪ್ರೀತಿಯ ಸಂಬಂಧವನ್ನು ವಿಶ್ವಾಸಿಗಳು ಸ್ಥಾಪಿಸ್ತಾರೆ. ಹಾಗೆ ಹಜ್ಜಿನಿಂದ ಮರಳಿ ಬರುವಾಗ ಯಾವ ಅಲ್ಲಾಹನನ್ನು ಇಷ್ಟು ದಿನಗಳವರೆಗೆ ಅತಿ ಹೆಚ್ಚು ಪ್ರೀತಿಸಿದ್ದೇವೆಯೋ ಆ ಅಲ್ಲಾಹನಿಂದ ವಿದಾಯ ಹೇಳುವಂತಹ ಭಾವ ಅದು. ದುಲ್ಹಿಜ್ಜ ಏಳರಂದು ಅಥವಾ ಎಂಟರಂದು ಹಜ್ಜಿಗೆ ಎಹ್ರಾಮ್ ಮಾಡಲಾಗುತ್ತದೆ. ಅಗತ್ಯ ಹೇಗೆ ಆ ಅವಕಾಶಗಳು ಸವಲತ್ತುಗಳಿಗೆ ಹೊಂದಿಕೊಂಡು ಒಂದೋ ಏಳರಂದು ಅಥವಾ ಎಂಟರಂದು. ದುಲ್ಹಿಜ್ಜ ಎಂಟಕ್ಕೆ ಯೋ ಯೋಮು ತರುವಿಯ, ಅದು ಸಿದ್ಧತೆಯ ದಿನ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಕಾಲದಲ್ಲಿ ನೀರು ಶೇಖರಿಸಿ, ಬೇಕಾದ ಸಾಮಗ್ರಿಗಳನ್ನು ಶೇಖರಿಸಿ ಹಜ್ಜಿಗೆ ಸಿದ್ಧತೆ ನಡೆಸಿದ ದಿನ ದುಲ್ಹಿಜ್ಜ ಎಂಟು, ಯೌಮು ತರ್ವಿಯ. ದುಲ್ಹಿಜ್ಜ ಒಂಬತ್ತರಂದು ಅರಫಾ ಮೈದಾನಕ್ಕೆ ಹೋಗುವುದು. ಅಂದು ರಾತ್ರಿ ಅರಫಾದಿಂದ ಮರಳುವಾಗ ಮುಜ್ದಲಿಫಾದಲ್ಲಿ ರಾತ್ರಿಯ ವಾಸ್ತವ್ಯ. ದುಲ್ಹಿಜ್ಜ ಹತ್ತು ಊರಿನಲ್ಲಿ ಈದುಲ್ ಅಲ್ಹಾ ಆಚರಿಸುವ ದಿನ. ಅಂದು ಜಮ್ರಾಗಳಲ್ಲಿ ಕಲ್ಲೆಸೆಯುವುದು, ಹರಮಿಗೆ ಹೋಗಿ ತವಾಫು ಮಾಡುವುದು, ಸಾಯಿ ಮಾಡುವುದು, ಬಲಿದಾನ ನೀಡುವುದು, ತಹಲ್ಲುಲಾಗುವುದು. ಹನ್ನೊಂದು ಮತ್ತು ಹನ್ನೆರಡು ಎರಡು ದಿನಗಳಲ್ಲೂ ಜಮ್ರಾಗಳಲ್ಲಿ ಕಲ್ಲೆಸೆಯುವುದು ಮತ್ತು ಮಿನಾದಲ್ಲಿ ರಾತ್ರಿಯ ವಾಸ್ತವ್ಯ. ಹಜ್ಜಿನ ಕರ್ಮಗಳಿಷ್ಟು, ಹಜ್ಜಂದ್ರೆ ಇಷ್ಟು, ಹಜ್ಜಿನ ಕಡ್ಡಾಯವಾದ ಕರ್ಮಗಳು ಇಷ್ಟು. ಹಜ್ಜಿನಲ್ಲಿ ವಿಶ್ವಾಸಿಗಳು ಅಲ್ಲಾಹನೊಂದಿಗೆ ಅತ್ಯಂತ ನಿಕಟವಾದ ಸಂಬಂಧವನ್ನು ಸ್ಥಾಪಿಸ್ತಾರೆ. ಯಾಕೆಂದರೆ ಹಜ್ ಆಖಿರತ್ತನ್ನು ನೆನಪಿಸುವಂತಹ ಇಬಾದತ್, ಹಜ್ ಪರಲೋಕವನ್ನು ನೆನಪಿಸುವ ಇಬಾದತ್. ಹಜ್ಜಿಗಾಗಿ ನೀವು ತೊಡುವ ಬಟ್ಟೆ ಎಹ್ರಾಮಿನ ಬಟ್ಟೆ ಕಫನ್ ಬಟ್ಟೆಗೆ ಸಮಾನವಾದಂತಹ ಬಟ್ಟೆ. ಕಫನ್ನ ರಿಹರ್ಸಲ್ ಅದು. ಎಷ್ಟು ದೊಡ್ಡ ಶ್ರೀಮಂತನಾಗಿರ್ಲಿ, ಕೋಟ್ಯಾಧಿಪತಿಗಳು, ರಾಜ ಮಹಾರಾಜರುಗಳು, ಆಡಳಿತಗಾರರು, ವಿದ್ವಾಂಸರು ಯಾರೇ ಇರಲಿ, ನೀವೆಲ್ಲರೂ ಹಜ್ಜಿನಲ್ಲಿ ತೊಡುವ ಬಟ್ಟೆ ಅಲಂಕಾರ ಇಲ್ಲದ, ಆಡಂಬರ ಇಲ್ಲದ, ಅತ್ಯಂತ ಸರಳವಾದ ಕಫನ್ ಬಟ್ಟೆಗೆ ಸಮಾನವಾದ, ಕಫನ್ಗೆ ರಿಹರ್ಸಲಾದ ಬಹಳ ಸರಳವಾದ ಬಟ್ಟೆಯೊಂದಿಗೆ ವಿಶ್ವಾಸಿಗಳು ಹಜ್ಜಿಗೆ ಎಹ್ರಾಮ್ ಮಾಡುತ್ತಾರೆ. ಸಹೋದರ ಸಹೋದರಿಯರೇ, ಮನುಷ್ಯ ಬಟ್ಟೆಯಿಂದ ಗುರುತಿಸಲ್ಪಡುತ್ತಾರೆ. ನೀವು ಹಾಕಿದ ಬಟ್ಟೆಯಿಂದ ನೀವು ಗುರುತಿಸಲ್ಪಡುತ್ತೀರಿ. ಶ್ರೀಮಂತಿಕೆ, ರಾಜ ಮಹಾರಾಜರುಗಳು, ವಿದ್ವಾಂಸರು, ಅವರನ್ನೆಲ್ಲ ನಾವು ಅವರ ಬಟ್ಟೆಯಿಂದ ಗುರುತಿಸ್ತೇವೆ. ಪ್ರಜಾಪ್ರಭುತ್ವ ದೇಶದಲ್ಲಿ ಒಂದು ದಿನದ ಬಟ್ಟೆಗಾಗಿ ಲಕ್ಷಗಟ್ಟಲೆ ರೂಪಾಯಿ ಖರ್ಚು ಮಾಡುವವರು ನಮ್ಮನ್ನು ಆಳುತ್ತಾ ಇದ್ದಾರೆ. ಹೀಗೆ ಆಡಳಿತಗಾರರು, ರಾಜ ಮಹಾರಾಜರುಗಳು, ವಿದ್ವಾಂಸರು ಅವರೆಲ್ಲ ಅವರು ಧರಿಸುವ ಬಟ್ಟೆಯಿಂದ ಗುರುತಿಸಲ್ಪಡುತ್ತಾರೆ. ನಿಮ್ಮ ಅಂತಸ್ತು, ನಿಮ್ಮ ಪ್ರಭಾವ, ನಿಮ್ಮ ಸ್ಥಾನಮಾನ ಇದೆಲ್ಲವೂ ನೀವು ಧರಿಸುವ ಬಟ್ಟೆಯಿಂದ ಮನುಷ್ಯ ಗುರುತಿಸಬಹುದು. ಆದರೆ ಹಜ್ಜಿನ ಸಂದರ್ಭ, ಹಜ್ ನಿರ್ವಹಿಸುವಾಗ, ಹಜ್ಜಿಗೆ ಎಹ್ರಾಮ್ ಮಾಡುವಾಗ ನೀವು ಧರಿಸುವ ಬಟ್ಟೆ ಕಫನ್ ಬಟ್ಟೆಗೆ ಸಮಾನವಾದದ್ದು, ಭಿನ್ನತೆಗಳಿಲ್ಲದ, ಎಲ್ಲರೂ ಸಮಾನವಾದ, ಅತ್ಯಂತ ಸರಳವಾದ ಎರಡು ಬಟ್ಟೆಗಳನ್ನು ಧರಿಸಿ ಮನುಷ್ಯ ಹಜ್ ಕರ್ಮವನ್ನು ನಿರ್ವಹಿಸ್ತಾರೆ. ಹಾಜಿಗಳು ಅವರ ನಾಲಗೆಯಿಂದ ಉಚ್ಚರಿಸುತ್ತಿರುವ ಪದಗಳೇನು ಸಹೋದರರೇ? ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್, ಲಬ್ಬೈಕ ಲಾ ಶರೀಕ ಲಕ ಲಬ್ಬೈಕ್. ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಂ ವಅದ್ದಿನ್ ಫಿನ್ನಾಸಿ ಲಿಲ್ ಹಜ್ಜಿ, ಇಬ್ರಾಹಿಂ ನೀವು ಹಜ್ಜಿಗೆ ಕರೆ ಕೊಡಬೇಕು. ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಂ ಅಲ್ಲಾಹನೊಂದಿಗೆ ಪ್ರಶ್ನಿಸಿದರು, ಜನವಾಸ ಇಲ್ಲದ ಈ ಮರುಭೂಮಿ, ನರ ಪಿಳ್ಳೆ ಕೂಡ ಬದುಕದ ಈ ಮರುಭೂಮಿಯಲ್ಲಿ ಹಜ್ಜಿನ ಕರೆ ಕೊಟ್ಟರೆ ಅದನ್ನು ಯಾರು ಆಲಿಸ್ತಾರೆ? ಅದಕ್ಕೆ ಉತ್ತರಿಸುವವರು ಯಾರು? ಅಲ್ಲಾಹನ ಆದೇಶ, ಇಬ್ರಾಹೀಂ ನೀವು ಹಜ್ಜಿನ ಕರೆ ಕೊಡಬೇಕು. ಲೋಕಾಂತ್ಯದ ತನಕ ಬರುವ ವಿಶ್ವಾಸಿಗಳ ಕಿವಿಗಳಲ್ಲಿ, ಅವರ ಮನಸ್ಸುಗಳಲ್ಲಿ ನಿಮ್ಮ ಕರೆಯು ಖಂಡಿತವಾಗಿಯೂ ಪ್ರತಿಧ್ವನಿಸ್ತದೆ, ನಿಮ್ಮ ಕರೆಯು ಅವರ ಮನಸ್ಸುಗಳಲ್ಲಿ ಮಾರ್ಧನಿಸ್ತದೆ. ಆದ್ದರಿಂದ ಇಬ್ರಾಹಿಂ ಹಜ್ಜಿನ ಕರೆ ಕೊಡಿ ಎಂದಲ್ಲಾಹನ ಆದೇಶ ಬಂತು. ಇವತ್ತು ಮಕಾಮ್ ಇಬ್ರಾಹಿಂ ಇರುವ ಸ್ಥಳದಲ್ಲಿ ಏರಿ ನಿಂತು ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಂ ಹಜ್ಜಿಗೆ ಕರೆ ಕೊಡುತ್ತಾರೆ, ಹಜ್ಜಿಗೆ ಕರೆ ಕೊಡುತ್ತಾರೆ. ಅದು ಇಬ್ರಾಹಿಮರ ಕರೆ ಅಲ್ಲ, ತನ್ನ ಖಲೀಲ್, ತನ್ನ ಆಪ್ತ ಮಿತ್ರ ಇಬ್ರಾಹಿಮರ ಮೂಲಕ ಅಲ್ಲಾಹು ಕೊಟ್ಟಿರುವ ಕರೆ ಹಜ್ಜಿನ ಕರೆ. ಆದ್ದರಿಂದ ಹಜ್ ಮಾಡುವ ವಿಶ್ವಾಸಿ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್, ಅಲ್ಲಾಹನೇ ನಿನ್ನ ಕರೆಗೆ ನಾನು ಉತ್ತರ ಕೊಟ್ಟಿದ್ದೇನೆ, ಅಲ್ಲಾಹನೇ ನಿನ್ನ ಕರೆಗೆ ನಾನು ಓಗೊಟ್ಟು ನಿನ್ನ ಬಳಿ ಬಂದಿದ್ದೇನೆ, ಅಲ್ಲಾಹನೇ ನಿನ್ನ ಕರೆಯನ್ನು ಸ್ವೀಕರಿಸಿ ನಾನು ನಿನ್ನ ಸನ್ನಿಧಿಯಲ್ಲಿ ಹಾಜರಾಗಿದ್ದೇನೆ. ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್. ಸಹೋದರರೇ, ಈ ಲಬ್ಬೈಕ ಹೇಳಿಕೊಂಡು ವಿಶ್ವಾಸಿಗಳು ಹರಮಿನಲ್ಲಿ, ಅರಫಾದಲ್ಲಿ, ಮಿನಾದಲ್ಲಿ, ಮುಜ್ದಲಿಫದಲ್ಲಿ ಒಟ್ಟು ಸೇರುವುದು ಮಹ್ಶರಾದಲ್ಲಿ ನೀವು ಸೇರುವಾಗ ಧರಿಸುವ ಅದೇ ಯೂನಿಫಾರ್ಮಿನಲ್ಲಿ ನಾಳೆ ಅಲ್ಲಾಹನನ್ನು ಭೇಟಿಯಾಗುವಾಗ ಮಹ್ಶರಾದಲ್ಲಿ ಯಾವ ಡ್ರೆಸ್ ಕೋಡಿನೊಂದಿಗೆ, ಯಾವ ಯೂನಿಫಾರ್ಮಿನೊಂದಿಗೆ ನೀವು ಮಹ್ಶರಾದಲ್ಲಿ ಒಟ್ಟು ಸೇರುತ್ತೀರೋ ಅದೇ ಯೂನಿಫಾರ್ಮಿನಲ್ಲಿ ವಿಶ್ವಾಸಿಗಳು ಅರಫಾದಲ್ಲಿ, ಹರಮಿನಲ್ಲಿ, ಮಿನಾದಲ್ಲಿ, ಮುಜ್ದಲಿಫಾದಲ್ಲಿ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್, ಅಲ್ಲಾಹನೇ ನಿನ್ನ ಕರೆಗೆ ಹೋಗೊಟ್ಟು, ನಿನ್ನ ಆಹ್ವಾನಕ್ಕೆ ಹೋಗೊಟ್ಟು, ನಿನ್ನ ಕರೆಗೆ ಉತ್ತರಿಸಿ ಅಲ್ಲಾಹನೇ ನಿನ್ನ ಸನ್ನಿಧಿಯಲ್ಲಿ ನಾವು ಹಾಜರಾಗಿದ್ದೇವೆ, ನಿನ್ನ ಬಳಿಗೆ ನಾವು ಬಂದಿದ್ದೇವೆ. ಕಫನ್ ಬಟ್ಟೆಗೆ ಸಮಾನವಾದ ಬಟ್ಟೆಯನ್ನು ಸಹೋದರ ಸಹೋದರಿಯರೇ ವಿಶ್ವಾಸಿಗಳು ಹರಮಿನಲ್ಲಿ ಎಹ್ರಾಮ್ ಧರಿಸೋದರ ಜೊತೆಗೆ ಅವರ ಬಟ್ಟೆ ಅದು. ಇನ್ನು ಅರಫ, ಅಲ್ ಹಜ್ಜು ಅರಫ, ಅಲ್ಲಾಹನ ಪ್ರವಾದಿ ಹೇಳಿದರು ಹಜ್ ಎಂದರೆ ಅರಫ. ಯಾವ ದೇಶದ ಜನರು ಎಂದು ನೀವು ಜನರನ್ನು ಅವರ ಬಟ್ಟೆಯಿಂದ ಗುರುತಿಸಬಹುದು. ಕೆಲವು ಟ್ರೆಡಿಷನ್ಸ್ಗಳು, ಕೆಲವು ಫ್ಯಾಷನ್ಗಳು, ಅವರು ಧರಿಸುವ ಬಟ್ಟೆಯಿಂದ ಆ ಜನರು ಯಾವ ದೇಶದ ಪ್ರಜೆಗಳು ಅಂತ ನೀವು ಗುರುತಿಸಬಹುದು. ಆದರೆ ಅರಫಾದಲ್ಲಿ ಜಗತ್ತಿನ ಮೂಲೆ ಮೂಲೆಗಳಿಂದ, ಜಗತ್ತಿನ ಎಲ್ಲಾ ದೇಶಗಳಿಂದ ಅರಫಾದಲ್ಲಿ ಒಟ್ಟು ಸೇರಿದ ಜನತೆಯ ಡ್ರೆಸ್ ನೋಡಿ ಅವರು ಯಾವ ದೇಶದವರು, ಅವರ ಅಂತಸ್ತು ಯಾವುದು, ಅವರ ಪ್ರಭಾವ ಏನು ಎಂಬುದನ್ನು ಗುರುತಿಸಲಿಕ್ಕೆ ಸಾಧ್ಯವೇ ಇಲ್ಲದ ರೀತಿಯಲ್ಲಿ ಒಂದೇ ಯೂನಿಫಾರ್ಮಿನಲ್ಲಿ ಸಹೋದರ ಸಹೋದರಿಯರೇ ಅರಫಾದಲ್ಲಿ ಒಟ್ಟು ಸೇರುತ್ತಾರೆ ವಿಶ್ವಾಸಿಗಳು. ಎಲ್ಲ ಜನತೆಯನ್ನು ಒಂದೇ ಯೂನಿಫಾರ್ಮಿಟಿಗೆ ತರಲಾಗುತ್ತದೆ ಹಜ್ಜಿನಲ್ಲಿ. ಅಲ್ಲಾಹು ಸುಬ್ಹಾನಹು ಅರಫಾದಲ್ಲಿ ನಿಲ್ಲುವುದೆಂದರೆ ನೀವು ನೇರವಾಗಿ ನಿಮ್ಮ ಅಲ್ಲಾಹನ ಎದುರಿನಲ್ಲಿ ನಿಲ್ಲು, ಅಲ್ಲಾಹನ ಎದುರಿನಲ್ಲಿ ನೀವು ನಿಲ್ಲು. ಅಲ್ಲಾಹು ಭೂಮಿಗೆ ಅತ್ಯಂತ ಹತ್ತಿರ ಇಳಿದು ಬರುವ ದಿನ ಅರಫ. ಅರಫಾದಲ್ಲಿ ಅಲ್ಲಾಹು ಎಷ್ಟು ನಿಕಟವಾಗುತ್ತಾನೋ ಅಷ್ಟು ನಿಕಟವಾಗಿ ಬೇರೆ ಯಾವ ಸಂದರ್ಭದಲ್ಲೂ ಇಳಿದು ಬರುವುದಿಲ್ಲ ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಅಲ್ಲಾಹು ಭೂಮಿಗೆ ಅತ್ಯಂತ ಹತ್ತಿರ ಇಳಿದು ಬರುವ ಆ ದಿನದಂದು ಅರಫಾದಲ್ಲಿ ನಿಲ್ಲುವುದೆಂದರೆ ನಿಮ್ಮ ಅಲ್ಲಾಹನ ಎದುರಿನಲ್ಲಿ ನೀವು ನಿಲ್ಲುವುದು, ಯಾವ ಭಿನ್ನತೆಗಳು ಇಲ್ಲದೆ, ಯಾವ ವ್ಯತ್ಯಾಸಗಳು ಇಲ್ಲದೆ, ಉಚ್ಚ ನೀಚತೆಯ ಗಂಧ ಗಾಳಿ ಇಲ್ಲದೆ, ಎಲ್ಲರೂ ಒಂದೇ ಡ್ರೆಸ್ಸಿನಲ್ಲಿ, ಎಲ್ಲರೂ ಒಂದೇ ಘೋಷಣೆಯೊಂದಿಗೆ, ಎಲ್ಲರೂ ಒಂದೇ ರೀತಿಯ ಮಾನಸಿಕತೆಯೊಂದಿಗೆ, ನಡುಗುವ ಹೃದಯಗಳು, ಕಂಪಿಸುವ ಮನಸ್ಸು, ಧಾರಾಕಾರವಾಗಿ ಹರಿಯುವ ಕಣ್ಣೀರು. ಸಹೋದರರೇ, ಅತ್ಯಂತ ಉಜ್ವಲವಾದ ಆಧ್ಯಾತ್ಮಿಕ ಸಂತೃಪ್ತಿಯನ್ನು ವಿಶ್ವಾಸಿಗಳು ಅನುಭವಿಸುವಂತಹ ಒಂದು ಸ್ಥಳವಾಗಿದೆ, ಒಂದು ಸಂದರ್ಭವಾಗಿದೆ ಅರಫಾ ಎಂಬುದು. ಕರಿಯರಿದ್ದಾರೆ, ಬಿಳಿಯರಿದ್ದಾರೆ, ಕೋಟ್ಯಾಧಿಪತಿಗಳಿದ್ದಾರೆ, ಆಡಳಿತಗಾರರಿದ್ದಾರೆ, ರಾಜ ಮಹಾರಾಜರುಗಳಿದ್ದಾರೆ, ಪಾಲಿಸಿ ಮೇಕರ್ಸ್ಗಳಿದ್ದಾರೆ, ಜಗತ್ತಿನ ಅತ್ಯಂತ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ಬಡವರಿದ್ದಾರೆ, ದುರ್ಬಲರಿದ್ದಾರೆ. ಸಹೋದರರ ಯಾವ ವ್ಯತ್ಯಾಸವೂ ಇಲ್ಲದೆ, ಯಾವ ಭಿನ್ನತೆಯು ಪ್ರಕಟವಾಗದೆ ಅಲ್ಲಾಹನ ಬಳಿ ನೀವೆಲ್ಲರೂ ಸಮಾನರು ಎಂದು ನಾಳೆ ಮಹ್ಶರಾದಲ್ಲಿ ಒಟ್ಟು ಸೇರುವ ಅದೇ ಯೂನಿಫಾರ್ಮಿನಲ್ಲಿ, ಅದೇ ಸ್ಥಿತಿಯಲ್ಲಿ ವಿಶ್ವಾಸಿಗಳು ಅರಫಾದಲ್ಲಿ ಒಟ್ಟು ಸೇರುತ್ತಾರೆ. ಆಮೇಲೆ ಅರಫಾದಿಂದ ನೀವು ಮರಳುವಾಗ ಮುಜ್ದಲಿಫಾದಲ್ಲಿ ರಾತ್ರಿಯ ವಾಸ್ತವ್ಯ, ಖಬರನ ರಿಹರ್ಸಲ್, ಅದು ಖಬರ್ನ ಬದುಕಿನ ರಿಹರ್ಸಲ್. ಮುಜ್ದಲಿಫಾ ಮತ್ತು ಮಿನಾದ ರಾತ್ರಿಯ ವಾಸ್ತವ್ಯ ಖಬರ್ನ ಬದುಕಿನ ರಿಹರ್ಸಲ್. ಸಹೋದರರೇ, ಅಲ್ ಖಬರು ಅವ್ವಲು ಮಂಜಿಲುನ್ ಫೀ ಮನಾಜಿಲಿಲ್ ಆಖಿರ. ಖಬರ್ ಎಂಬುದು ಪರಲೋಕದ ಭವನಗಳ ಪೈಕಿ ಪ್ರಥಮ ಭವನವಾಗಿದೆ ಖಬರ್. ಮಣ್ಣಿನ ಮೇಲೆ ಬದುಕಿರುವ ಎಲ್ಲರನ್ನೂ ಮಣ್ಣು ವಿವಿಧ ರೀತಿಯಲ್ಲಿ ಸ್ವೀಕರಿಸ್ತದೆ. ಈ ಮಣ್ಣಿನ ಮೇಲೆ ಬದುಕಿದ ಪ್ರತಿಯೊಬ್ಬ ಮನುಷ್ಯನನ್ನು ಮಣ್ಣು ವಿಭಿನ್ನ ರೀತಿಯಲ್ಲಿ ಸ್ವೀಕರಿಸ್ತದೆ. ಭೂಮಿಯಲ್ಲಿ ಅಹಂಕಾರದೊಂದಿಗೆ, ದರ್ಪದೊಂದಿಗೆ, ಅಹಂಭಾವದೊಂದಿಗೆ ಅನೈತಿಕವಾದ ಬದುಕು ಸಾಗಿಸಿದವರಿಗೆ ಅದೇ ರೀತಿಯ ಟ್ರೀಟ್ಮೆಂಟ್ ಅನ್ನು ಕಬರು ಸಿದ್ಧಪಡಿಸಿದೆ. ಭೂಮಿಯಲ್ಲಿ ನೀವು ಹೇಗೆ ಬದುಕಿದ್ದೀರೋ ಅದಕ್ಕೆ ಸಮಾನವಾದ, ಅದಕ್ಕೆ ತಕ್ಕದಾದ ಟ್ರೀಟ್ಮೆಂಟ್ ಅನ್ನು ಕಬ್ರು ಸಿದ್ಧಪಡಿಸಿದೆ. ಕಬ್ರು ಪ್ರತಿಯೊಬ್ಬರನ್ನು ಆಲಿಂಗಿಸ್ತದೆ ಅಂತ. ಕಬ್ರು ಪ್ರತಿಯೊಬ್ಬರನ್ನು ಆಲಿಂಗಿಸ್ತದೆ. ಕೆಲವರನ್ನು ತಾಯಿ ತನ್ನ ಮಕ್ಕಳನ್ನು ಪ್ರೀತಿಯಿಂದ ಆಲಿಂಗಿಸುವಂತೆ, ಇನ್ನು ಕೆಲವರನ್ನು ಫ್ರೆಂಡ್ಸ್ಗಳು ಪರಸ್ಪರ ಆಲಿಂಗಿಸುವಂತೆ, ಇನ್ನು ಕೆಲವರನ್ನು ಅತ್ಯಂತ ಕಠಿಣವಾಗಿ ಕಠೋರವಾಗಿ ನಿಮ್ಮ ಎಲ್ಲ ಎಲುಬುಗಳು ಪುಡಿ ಪುಡಿಯಾಗುವಂತೆ ಕಬ್ರು ನಿಮ್ಮನ್ನು ಆಲಿಂಗಿಸ್ತದೆ. ಹೀಗೆ ಮಣ್ಣಿನ ಮೇಲೆ ನೀವು ಬದುಕಿರುವ ಬದುಕು ಹೇಗಿತ್ತೋ ಅದಕ್ಕೆ ಸಮಾನವಾದ ಟ್ರೀಟ್ಮೆಂಟ್ ಅನ್ನು ಕಬ್ರು ಸಿದ್ಧಪಡಿಸಿದೆ. ನಿಮ್ಮ ಬದುಕು ಅಹಂಕಾರದ ಬದುಕಾಗಿದ್ದರೆ, ಅಧರ್ಮದ ಬದುಕಾಗಿದ್ದರೆ, ವ್ಯಾಲ್ಯೂಸ್ಗಳ ಇಲ್ಲದ ಬದುಕಾಗಿದ್ದರೆ, ನಿಮ್ಮ ಬದುಕು ಮಾಲಿನ್ಯಗಳ ಬದುಕಾಗಿದ್ದರೆ, ಸಹೋದರ ಸಹೋದರಿಯರೇ, ಕಬ್ರು ನಿಮ್ಮನ್ನು ಸ್ವೀಕರಿಸುವ ರೀತಿ ಅತ್ಯಂತ ಕಠಿಣವಾದದ್ದು. ಕಬ್ರ್ನ ಅನುಭವ ಅತ್ಯಂತ ಕಠೋರವಾದದ್ದು ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಮುಜ್ದಲಿಫಾದಲ್ಲಿ, ಮಿನಾದಲ್ಲಿ ನೀವು ರಾತ್ರಿ ವಾಸ್ತವ್ಯ ಹೂಡುವಾಗ ನಿಜವಾಗಿಯೂ ಖಬರ್ನ ರಿಹರ್ಸಲ್. ಅರಫಾದಿಂದ ಮರಳಿ ನೀವು ಮುಜ್ದಲಿಫಾಕ್ಕೆ ಬರುತ್ತೀರಿ. ಬೆಡ್ ಇಲ್ಲದ, ಬೆಡ್ ಶೀಟ್ ಇಲ್ಲದೆ ನೀವು ಮುಜ್ದಲಿಫಾದಲ್ಲಿ ಹೀಗೆ ಮಲಗುವಾಗ ಖಂಡಿತವಾಗಿಯೂ ಅಲ್ ಖಬ್ರು ಅವ್ವಲು ಮಂಜಿಲಿನ್ ಫಿ ಮನಾಜಿಲಿಲ್ ಆಖಿರಾ, ಆಖಿರತ್ತಿನ ಪ್ರಥಮ ಭವನವಾದ ಖಬರನ್ನು ನಿಮಗೆ ಅದು ಅದು ನೆನಪಿಸ್ತದೆ. ಅಲ್ಲಾಹನ ದೀನ್ ಕಲಿಸಿಕೊಟ್ಟಿತ್ತು ಖಬರ್ ಆಖಿರತ್ತಿನ ಪ್ರಥಮ ಚೆಕ್ ಪೋಸ್ಟ್ ಅದು. ಆಖಿರತ್ತಿನ ಪ್ರಥಮ ಚೆಕ್ ಪೋಸ್ಟ್ ಅದು ಖಬರ್. ಆಖಿರತ್ ಎಂಬ ವಿಶಾಲವಾದ ಜಗತ್ತಿಗೆ ನೀವು ಪ್ರವೇಶಿಸುವಾಗ ನಿಮ್ಮ ಇಮಿಗ್ರೇಷನ್ ಕ್ಲಿಯರ್ ಮಾಡುವ, ನಿಮ್ಮ ಇಮಿಗ್ರೇಷನ್ ಸರಿ ಇದೆ ಎಂದು ಪರೀಕ್ಷಿಸುವ ಪ್ರಥಮ ಚೆಕ್ ಪೋಸ್ಟ್ ಆಗಿದೆ ಕಬರ್. ಕಬರ್ನಲ್ಲಿ ನಿಮ್ಮ ಇಮಿಗ್ರೇಷನ್ ಕ್ಲಿಯರ್ ಆದರೆ, ಕಬರ್ನಲ್ಲಿ ನಿಮ್ಮ ಕಸ್ಟಮ್ಸ್ ಕ್ಲಿಯರ್ ಆಗಿ ಇದೆಲ್ಲವೂ ಸರಿ ಇದೆ ಎಂಬ ಸೀಲು ಒತ್ತಲ್ಪಟ್ಟರೆ ಮತ್ತೆ ಮುಂದಿನ ಬದುಕು ಬಹಳ ಸುಲಭ. ಮುಂದಿನ ವಿಶಾಲವಾದ ಆಖಿರತ್ ಎಂಬ ಆ ಜಗತ್ತು ಸಹೋದರ ಸಹೋದರಿಯರೇ ಅದು ಬಹಳ ಸುಲಭ. ಆದ್ದರಿಂದ ಹಜ್ ಹಜ್ಜಿನ ಪ್ರತಿಯೊಂದು ಕರ್ಮಗಳು ನಿಮಗೆ ಆಖಿರತ್ತನ್ನು ನೆನಪಿ ನೆನಪಿಸ್ತದೆ. ಹಜ್ಜಿನ ಪ್ರತಿಯೊಂದು ಕರ್ಮಗಳು ನಿಮಗೆ ಖಬರನ್ನು ನೆನಪಿಸ್ತದೆ. ಹಜ್ಜಿನ ನಿಜವಾದ ಸ್ಪಿರಿಟ್ ಅದು. ಅದರ ಜೊತೆಗೆ ಹಜ್ಜ್ ಮನುಷ್ಯತ್ವದ ಉಜ್ವಲವಾದ ಘೋಷಣೆಯಾಗಿದೆ. ಜನಾಂಗೀಯತೆ ಇಲ್ಲದ, ಡಿಸ್ಕ್ರಿಮಿನೇಷನ್ ಇಲ್ಲದ, ಅಸಮಾನತೆ ಇಲ್ಲದ, ಪ್ರತಿಯೊಬ್ಬರಿಗೂ ಪರಿಗಣನೆ ಇರುವ, ಪ್ರತಿಯೊಬ್ಬ ಮನುಷ್ಯನಿಗೂ ಗೌರವ ಇರುವ ಮನುಷ್ಯತ್ವದ ಉಜ್ವಲವಾದ ಸಂದೇಶವಾಗಿದೆ ಹಜ್ಜಿನ ಸಂದೇಶ. ಜನಾಂಗೀಯತೆಯ ಅಂಶಗಳು ಇಲ್ಲದ ಬದುಕಿನ ಶೈಲಿಯನ್ನು ಇಸ್ಲಾಂ ನಮಗೆ ಕಲಿಸಿಕೊಡುತ್ತದೆ. ಅಲ್ಲಾಹನ ಪ್ರವಾದಿಯ ಸಹಾಬಿಗಳು ಬಿಲಾಲ್ ರಲಿಯಲ್ಲಾಹು ಅನ್ಹು, ಅಬಿಸೀನಿಯಾದ ಒಬ್ಬ ನಿಗ್ರೋ ಮನುಷ್ಯ, ಅಬೂದರುಲ್ ಗಿಫಾರಿ ಎಂಬ ಬಹಳ ದೊಡ್ಡ ಒಂದು ಟ್ರೈಬಿನ ನಾಯಕ, ಇಬ್ಬರ ಮಧ್ಯೆ ಸ್ವಲ್ಪ ಮಾತಿನ ಚಕಮಕಿಯಾಗುತ್ತದೆ. ಅಬೂದರುಲ್ ಗಿಫಾರಿ ಬಿಲಾಲ್ರನ್ನು ಯಬ್ನ ಸೌದಾ ಅಂತ ಕರೆಯುತ್ತಾರೆ. ಏ ಕರಿಯ ಅಂತ ಹೇಳಿ, ಕಪ್ಪು ಮನುಷ್ಯ, ಕಪ್ಪು ತಾಯಿಯ ಮಗ, ಕರಿಯ ಎಂಬ ಒಂದು ಪದ ಬಿಲಾಲ್ರ ಬಗ್ಗೆ ಅಬೂದರುಲ್ ಗಫಾರಿಯ ಬಾಯಿಯಿಂದ ಬರುತ್ತದೆ. ಬಿಲಾಲ್ರ ಮನಸ್ಸು ನೊಂದು ಹೋಯಿತು. ಅಲ್ಲಾಹನ ಪ್ರವಾದಿಯ ಬಳಿ ಬಿಲಾಲ್ ಆ ನೋವನ್ನು ತೋಡಿಕೊಳ್ತಾರೆ.
Muhammad Mustafa ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಬೂದರ್ರುಲ್ ಗಿಫಾರಿಯನ್ನು ಕರೆದು ವಿಚಾರಿಸಿದರು. ಅಲ್ಲಾಹನ ಪ್ರವಾದಿ ವಿಷಯ ಸರಿ ಎಂದು ತಿಳಿದಾಗ ಅಲ್ಲಾಹನ ಪ್ರವಾದಿ ಹೇಳಿದರು, ಅಬೂದರ್, ಇನ್ನು ಕೂಡ ಜಾಹಿಲಿಯತ್ತಿನ ರೋಗ ನಿಮ್ಮಲ್ಲಿ ಬಾಕಿ ಇದೆ, ಇನ್ನು ಕೂಡ ಜಾಹಿಲಿಯತ್ತಿನ ಮಾಲಿನ್ಯ ನಿಮ್ಮಲ್ಲಿ ಬಾಕಿ ಇದೆ ಅಬೂದರ್. ಇದು ಹೇಳುವಾಗ ಅಲ್ಲಾಹನ ಪ್ರವಾದಿಯ ಮುಖ ಕೋಪದಿಂದ ಕೆಂಪಾಗಿತ್ತು ಎಂದು ಅಬೂದರ್ರೇ ಆ ಹದಿಯ ಘಟನೆಯನ್ನು ವಿವರಿಸಿಕೊಡುತ್ತಾರೆ. ಅಬೂದರ್ರುಲ್ ಗಿಫಾರಿ ರಲಿಯಲ್ಲಾಹು ಅನ್ಹು ತಾನು ಧರಿಸಿದ ಚಪ್ಪಲಿಯನ್ನು ಬಿಲಾಲ್ರ ಕೈಯಲ್ಲಿ ಕೊಟ್ಟು ಹೇಳಿದರು, ಬಿಲಾಲ್, ನನ್ನನ್ನು ಕ್ಷಮಿಸಬೇಕು, ಈ ಚಪ್ಪಲಿಯಿಂದ ನನ್ನ ಮುಖಕ್ಕೆ ಹೊಡೆದು ಈ ಸಮಸ್ಯೆಯನ್ನು ಪರಿಹರಿಸಬೇಕು. ಬಿಲಾಲ್, ಇದನ್ನು ಆಖಿರತ್ತಿಗೆ ನೀವು ಕೊಂಡು ಹೋಗಬಾರದು, ಇದನ್ನು ಆಖಿರತ್ತಿಗೆ ನೀವು ಬಾಕಿ ಇರಿಸಬಾರದು ಬಿಲಾಲ್. ಬಿಲಾಲ್ ರಲಿಯಲ್ಲಾಹು ತಾಲಾ ಅನ್ಹು ಚಪ್ಪಲಿಯನ್ನು ಅಬೂದರ್ರಿಗೆ ವಾಪಸ್ಸು ಕೊಟ್ಟು ಅಬೂದರ್ರನ್ನು ಆಲಿಂಗಿಸ್ತಾರೆ, ಅಬೂದರ್ರನ್ನು ಪರಸ್ಪರ ಅಪ್ಪಿಕೊಳ್ತಾರೆ. ಅನ್ನಾಸಿಯು ಅನ್ನಾಸು ಸವಾಸಿಯುನ್ ಕ ಅಶ್ನಾನಿಲ್ ಮುಷ್ತ್. ಜನಾಂಗೀಯತೆ ಹೊತ್ತಿ ಉರಿಯುತ್ತಿರುವ, ಜನಾಂಗೀಯತೆಯ ಬೆಂಕಿಯಲ್ಲಿ ಹೊತ್ತಿ ಉರಿಯುತ್ತಿರುವ ಆಧುನಿಕ ಜಗತ್ತಿಗೆ ನಾಲ್ಕು ಶತಮಾನಗಳ ಆಚೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು, ಅನ್ನಾಸು ಸವಾಸಿಯುನ್ ಕ ಅಶ್ನಾನಿಲ್ ಮುಷ್ತ್. ನಿಮ್ಮ ಧರ್ಮ, ನಿಮ್ಮ ಜಾತಿ ಅದು ಯಾವುದೇ ಇರಲಿ, ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮನುಷ್ಯರು ಬಾಚಣಿಗೆಯ ಹಲ್ಲುಗಳಂತೆ ಸಮಾನರು. ನೀವು ತಲೆಬಾಚುವ ಬಾಚಣಿಗೆಯಲ್ಲಿ ಅದರ ಒಂದು ಹಲ್ಲು ಸಣ್ಣದು, ಇನ್ನೊಂದು ದೊಡ್ಡದು, ಒಂದು ಶ್ರೇಷ್ಠ, ಇನ್ನೊಂದು ಕನಿಷ್ಠ ಅಂತ ಇಲ್ಲಲ್ಲ. ಎಷ್ಟು ಉಜ್ವಲವಾದ ಉದಾಹರಣೆ ಅದು. ಅನ್ನಾಸು ಸವಾಸಿಯುನ್ ಕ ಅಶ್ನಾನಿಲ್ ಮುಷ್ತ್. ಭೂಮಿಯ ಮೇಲೆ ಬದುಕುತ್ತಿರುವ ಪ್ರತಿಯೊಬ್ಬ ಮನುಷ್ಯರು ಬಾಚಣಿಗೆಯ ಹಲ್ಲುಗಳಂತೆ ಸಮಾನರು. ಜನಾಂಗೀಯತೆಯ ಜಗತ್ತಿಗೆ ಹಜ್ಜಿನ ಈ ಸಂದೇಶವನ್ನು ಮತ್ತೆ ಮತ್ತೆ ನೆನಪಿಸಬೇಕಾದ ಅಗತ್ಯ. ಜನರನ್ನು ಒಟ್ಟು ಸೇರಿಸಲು ಕಲಿಸಿಕೊಟ್ಟ ದೀನ್ ಸಹೋದರರೇ ಇಸ್ಲಾಂ. ಜಗತ್ತನ್ನು, ಜನರನ್ನು ಬೇರ್ಪಡಿಸಲು, ಜನರನ್ನು ವಿಭಜಿಸಲು, ಜನರ ಮಧ್ಯೆ ಹಗೆತನವನ್ನು ಸೃಷ್ಟಿಸಲು, ನಿಮ್ಮ ಪೌರತ್ವವನ್ನು ಪ್ರಶ್ನಿಸಲು ಸಹೋದರರೇ ಇಸ್ಲಾಮಿನಲ್ಲಿ ಅವಕಾಶ ಇಲ್ಲವೇ ಇಲ್ಲ. ಜಗತ್ತಿನ ಪ್ರತಿಯೊಬ್ಬ ಮನುಷ್ಯರನ್ನು ಒಟ್ಟಿಗೆ ಸೇರಿಸುವ, ಜೊತೆ ಸೇರಿಸುವ ಆದರ್ಶವನ್ನು ಕಲಿಸಿಕೊಟ್ಟ ದೀನಾಗಿದೆ ಇಸ್ಲಾಂ. ಮನುಷ್ಯ ಕುಸಿದು ಬೀಳುವಾಗ ಅವನನ್ನು ಎತ್ತಿ ನಿಲ್ಲಿಸುವ ಮನಸ್ಸು ನಿಮಗಿಲ್ಲ ಎಂದಾದರೆ, ಮನುಷ್ಯ ಕುಸಿದು ಬೀಳುವಾಗ ಅವನ ಧರ್ಮ ಯಾವುದೇ ಇರಲಿ, ಅವನ ಜಾತಿ ಯಾವುದೇ ಇರಲಿ, ಒಬ್ಬ ಮನುಷ್ಯ ಕುಸಿದು ಬೀಳುವಾಗ ಅವನನ್ನು ಹಿಡಿದೆತ್ತುವ ಸಾಮರ್ಥ್ಯ ನಿಮ್ಮ ಕೈಗಳಿಗೆ ಇಲ್ಲ ಎಂದಾದರೆ, ನೀವೆಷ್ಟು ಸುಜೂದು ಮಾಡಿದರೂ ಅಲ್ಲಾಹು ಆ ಸುಜೂದನ್ನು ಪರಿಗಣಿಸುವುದಿಲ್ಲ ಎಂದು ಕಲಿಸಿಕೊಟ್ಟ ದೀನಾಗಿದೆ ಇಸ್ಲಾಂ.
ಮನುಷ್ಯರ ಜೊತೆ ನಿಲ್ಲಲು ಕಲಿಸಿಕೊಟ್ಟ ದೀನ್. ಸಹೋದರರೇ, ಅರಫಾದ ಸಂದೇಶ ಅದು, ತವಾಫಿನ ಸಂದೇಶ ಅದು, ಮುಜ್ದಲಿಫಾದ ಸಂದೇಶ ಅದು, ಮಿನಾದ ಸಂದೇಶ ಅದು. ಹಜ್ಜಿನ ಎಲ್ಲ ಇಬಾದತ್ತುಗಳು ನಿಮಗೆ ಕಲಿಸಿಕೊಡುವ ಪಾಠ ಮನೋಹರವಾದ ಮನುಷ್ಯತ್ವದ ಪಾಠಗಳು. ಎಲ್ಲ ಮನುಷ್ಯರನ್ನು ಜೊತೆ ಸೇರಿಸುವ ಮನುಷ್ಯನ ಡಿಗ್ನಿಟಿಯ ಬಗ್ಗೆ ಅಲ್ಲಾಹನ ಪ್ರವಾದಿ ಖುತುಬತ್ತುಲ್ ವದಾಇನಲ್ಲಿ, ಖುತುಬತ್ತುಲ್ ವದಾ ಕೊನೆಯ ವಿದಾಯ ಭಾಷಣದಲ್ಲಿ ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟದ್ದು ಮನುಷ್ಯನ ಡಿಗ್ನಿಟಿಯ ಬಗ್ಗೆ. ಮನುಷ್ಯನ ಜೀವಕ್ಕಿಂತ, ಅವನ ಇಜ್ಜತ್ತಿಗಿಂತ, ಅವನ ಸಂಪತ್ತುಗಿಂತ ಶ್ರೇಷ್ಠವಾದದ್ದು ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಈ ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದದ್ದು, ಅತ್ಯಂತ ಶ್ರೇಷ್ಠವಾದದ್ದು ಮನುಷ್ಯನ ಜೀವ, ಅವನ ಇಜ್ಜತ್ ಮತ್ತವನ ಸಂಪತ್ತಾಗಿದೆ. ಅದನ್ನು ಸಂರಕ್ಷಿಸಬೇಕು ಎಂಬುದು ಅಲ್ಲಾಹನ ಪ್ರವಾದಿ ಹಜ್ಜತುಲ್ ವದಾಇನಲ್ಲಿ ಕೊನೆಯದಾಗಿ ಈ ಜಗತ್ತಿಗೆ ಕೊಟ್ಟ ವಸಿಯತ್ತಾಗಿದೆ. ಸಹೋದರ ಸಹೋದರಿಯರೇ, ಹಜ್ಜ್ ಕಲಿಸಿಕೊಡುವ ಅತ್ಯಂತ ದೊಡ್ಡ ಸಂದೇಶ ಮನುಷ್ಯತ್ವದ ಉಜ್ವಲವಾದ ಸಂದೇಶಗಳಾಗಿದೆ.